ಆಮೇಲೆ ಸ್ನೇಹಿತರೆ, ನಿಮಗೆ ಕನ್ಸಲ್ಟೆಂಟ್ ಸೆಲೆಕ್ಟ್ ಮಾಡುವಾಗ ನೀವು ಯಾವ ಥರ ಕನ್ಸಲ್ಟೆಂಟ್ ಸೆಲೆಕ್ಟ್ ಮಾಡಬೇಕು ಅಂತ ನೀವು ನೋಡ್ಕೊಳ್ಬೇಕು. ಏನಕ್ಕಂದರೆ ತುಂಬ ಕನ್ಸಲ್ಟೆಂಟ್ಸ್ಗಳು ಫ್ರಾಡ್ಸ್ ಆಗಿರ್ತಾರೆ, ಅವರು ಥರ್ಡ್ ಪಾರ್ಟಿ ಏಜೆಂಟ್ಸ್ ಆಗಿರ್ತಾರೆ. Third party agents, fourth party, student agents ಇದೆಲ್ಲ ಇರ್ತಾರೆ. ಸೊ ಫಸ್ಟ್ ಏನು ಮಾಡಬೇಕಾದ್ರೆ ನೀವು ಇವರು ಡೈರೆಕ್ಟ್ ನಿಮ್ಮದು ಯೂನಿವರ್ಸಿಟಿಗೆ ನಿಮಗೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆಯಾ ಅಂತ ನೀವು ತಿಳ್ಕೊಳ್ಬೇಕು. ಅವ್ರ ಹತ್ರ ಹೆಂಗೆ ತಿಳ್ಕೊಳ್ಬೇಕು? ಯೂಟ್ಯೂಬು, ಗೂಗಲು ಏನೇನಿದೆ ಅವ್ರ ಬಗ್ಗೆ, ಅವ್ರ ಕನ್ಸಲ್ಟೆನ್ಸಿ ಬಗ್ಗೆ ಫುಲ್ ರಿಸರ್ಚ್, ಸಿಕ್ಕಾಪಟ್ಟೆ ರಿಸರ್ಚ್ 3-4 ಡೇಸ್ ತೊಗೊಂಡು ರಿಸರ್ಚ್ ಮಾಡಿಬಿಡಬೇಕು. ಆಮೇಲೆ ಅವ್ರಿಗೆ ಪರ್ಸ್ನಲಿ ವಿಸಿಟ್ ಮಾಡಬೇಕು. ತುಂಬ ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾರೆ, ಅದೆಲ್ಲ ಸಿಕ್ಕಾಕೊಳ್ಬಾರ್ದು. ನಾವು ತುಂಬ ಹುಷಾರಾಗಿರಬೇಕು, ಚೆನ್ನಾಗಿ ಡೇಟಾ ಎಲ್ಲ ತೊಗೊಳ್ಬೇಕು. 10 ಕನ್ಸಲ್ಟೆನ್ಸಿ ಹತ್ರ ತಿರುಗಾಡಬೇಕು. ಏನೇನಿದೆ ಅಂದರೆ ನಿಮಗೇನೆ ಗೊತ್ತಾಗುತ್ತೆ. ಆಮೇಲೆ ಥರ್ಡ್ ಪಾಯಿಂಟ್ ಏನಂದರೆ, ಲೋಕಲ್ಲು ಯಾವ ಯೂನಿವರ್ಸಿಟಿ ನೀವು ಸಪೋಸ್ ಸೆಲೆಕ್ಟ್ ಮಾಡ್ಕೊಂಡು, ಅವ್ರು ಹೇಳ್ತಾರೆ ಏಜೆಂಟ್ಸ್ಗೆ ಏನಂದರೆ, ಇವಾಗ ಯೂನಿವರ್ಸಿಟೀಸು ಟಾರ್ಗೆಟ್ಸ್ ಕೊಟ್ಟಿರ್ತಾರೆ, ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಇನ್ನು 200 ಸ್ಟೂಡೆಂಟ್ಸ್ ಸೇರಿಸಿ ಅಂತ. ಸೊ ಅವರು ಇವಾಗ suppose XYZ university, ABC university ಅಂತ ಇರುತ್ತೆ. ಇವನು XYZ university ಜೊತೆ ಟೈಅಪ್ ಆಗಿರ್ತಾನೆ. ಸೊ ಇವನು XYZ ಯೂನಿವರ್ಸಿಟಿನ ಪ್ರಮೋಟ್ ಮಾಡ್ತಾನೆ, ನಿಮಗೆ ಅಲ್ಲೇ ಹಾಕೋಕ್ಕೆ ನೋಡ್ತಾನೆ. ನೀವು ಅದಕ್ಕೆ ಹೋಗಬಾರ್ದು. ಅವ್ರು ಹೇಳಿದ್ರಂತ ತುಂಬ ಎಷ್ಟು ಪೊಲೈಟಾಗಿ ಮಾತಾಡ್ತಾರೆ ಅಂದರೆ ನೀವು ಹಂಗೆ ಬೆಣ್ಣೆ ಬೆಣ್ಣೆ ದೋಸೆ ಥರ ಮುಳುಗೋಗ್ತೀರಾ. ಆ ಥರ ಇದೆಲ್ಲ ಮಾತ್ರಲ್ಲಿ ಮೇಲೆ ನಂಬಲೇಬಾರ್ದು ನಾವು. ನಾವೇನಿದ್ರು ನಮ್ಮ ಮೈಂಡ್ ಯೂಸ್ ಮಾಡಬೇಕು, ಚೆನ್ನಾಗಿ ಡೀಟೇಲ್ಸ್ ತೊಗೊಳ್ಬೇಕು, ಬರ್ಸ್ಕೊಳ್ಬೇಕು. ಅವ್ರ ಹತ್ರ ನೀವು ಅಗ್ರಿಮೆಂಟ್ ಮಾಡಿಕೊಡ್ತೀರಾ, ಏನಾದರೂ ತೊಂದರೆ ಆದರೆ ಎರಡನೇ ದಿನ ನೀವೇ ನೋಡ್ಕೊಳ್ತೀರಾ, ಇದೆಲ್ಲ ಸಿಕ್ಕಾಪಟ್ಟೆ ಮಾಡ್ಕೊಳ್ಬೇಕು. ಮಾಡಿಕೊಂಡು ನೀವು ನೆಕ್ಸ್ಟ್ ಸ್ಟೆಪ್ನ ನೋಡಬೇಕು. ಏಜೆಂಟ್ ಸೆಲೆಕ್ಷನ್ನು ನೋಡ್ಕೊಳ್ಳಿ ಅಲ್ಲಿ. ನೆಕ್ಸ್ಟು ಯೂನಿವರ್ಸಿಟಿ ಸೆಲೆಕ್ಷನ್ ಮಾಡಬೇಕು. ಹೇಗೆ ಮಾಡಬೇಕು ನೀವು? ರಷ್ಯನ್ ಯೂನಿವರ್ಸಿಟಿ ಸೆಲೆಕ್ಷನ್ ರಷ್ಯಾನೇ ನೀವು ನೋಡ್ತಾ ಇದ್ದೀರಾ ಅಂದರೆ ಹೋಗಿ ಗೂಗಲಲ್ಲಿ ಟಾಪ್ 20 ಯೂನಿವರ್ಸಿಟೀಸ್ ನೋಡಬೇಕು. ರಷ್ಯಾದಲ್ಲಿ ಟಾಪ್ 20 ಯೂನಿವರ್ಸಿಟೀಸ್ ಅಂದರೆ ವೆಬ್ಸೈಟ್ಸು ತುಂಬ ಇದೆ. ಅಲ್ಲಿ ಒಂದು ವೆಬ್ಸೈಟ್ ಇದೆ, ನಾನು ನಿಮಗೆ ಶೇರ್ ಮಾಡ್ತೀನಿ, ಪಿಂಗ್ ಅಥವಾ ವಾಟ್ಸಪ್ ಮಾಡಿದೆ. ಆ ವೆಬ್ಸೈಟಿಂದ ನೀವು ಡೈರೆಕ್ಟ್ ಎಷ್ಟು ಯೂನಿವರ್ಸಿಟಿ ಏನು ರ್ಯಾಂಕಿಂಗ್ ಇದೆ, world ranking plus Russian ranking ಏನಿದೆ ಅಂತ ನೋಡ್ಕೊಳ್ಬೋದು. ಇದು ಒಂದು ಮಾಡಬೇಕು ನೀವು. ನೋಡ್ಕೊಂಡು ಆಮೇಲೆ FMG website ಅಂತ ಇದೆ. FMG ಅಲ್ಲಿ ವೆಬ್ಸೈಟಲ್ಲಿ ಯಾವ ಕಂಟ್ರಿಯಿಂದ ಎಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ನೋಡ್ಕೊಳ್ಳಿ. ಆಮೇಲೆ ಯಾವ ಯೂನಿವರ್ಸಿಟಿಯಿಂದ ಎಷ್ಟು ಜನ ಪಾಸ್ ಆಗಿರ್ತಾರೆ ಅದು ತೋರಿಸುತ್ತೆ. ಅದು ಸ್ವಲ್ಪ 15% 20% ಪಾಸ್ ಆಗಿದ್ದಾರೆ ಈ ವರ್ಷ ಅಂದರೆ ನೀವು ನೋಡ್ಕೊಳ್ಬೇಕು. ಕೆಲವರು ಯೂನಿವರ್ಸಿಟಿಯಲ್ಲಿ 50-60% ಪಾಸಿಂಗ್ ರೇಟ್ ಇರುತ್ತೆ, ಓಕೆ ಬೆಟರ್ ಅದು, ಆ ಥರ ನೋಡ್ಕೊಳ್ಬೇಕು. ಆಮೇಲೆ ನೀವು ಯೂನಿವರ್ಸಿಟಿ ಸೆಲೆಕ್ಷನ್ ಆಗಿ ಫಸ್ಟ್ ನೋಡಬೇಕು FMG, second ನೋಡಿದ್ರೆ ನೀವು ರ್ಯಾಂಕಿಂಗ್ ಸಿಸ್ಟಮು, ಥರ್ಡ್ ನೋಡಿದ್ರೆ ನಿಮ್ಮ ಕೆಡಾವರ್ ಸಿಗುತ್ತಾ ಅಲ್ಲಿ ಅಂತ ನೋಡಬೇಕು, ಡೆಡ್ ಬಾಡೀಸು ಸಿಗುತ್ತಾ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ. ಬಟ್ ಆಲ್ಮೋಸ್ಟ್ ಆಲ್ ಯೂನಿವರ್ಸಿಟೀಸಲ್ಲಿ ರಷ್ಯಾದಲ್ಲಿ ನಿಮಗೆ ಯುರೋಪಿಯನ್ ಕಂಟ್ರೀಸಲ್ಲಿ ಎಲ್ಲ ನಿಮಗೆ ಸಿಗೋದೇ ಇಲ್ಲ ಕೆಡಾವರ್ಸು. ನೀವು ಅನಾಟಮಿಕಲ್ ಪಾರ್ಟ್ಸ್ ಎಲ್ಲ ಮೋಲ್ಡೆಡು 3D printed forms ಇರುತ್ತೆ, ಅದರಲ್ಲೇ ಓದಬೇಕಾಗುತ್ತೆ ನೀವು. ಕೆಲವು ಸಲ ಕೆಲವು ಯೂನಿವರ್ಸಿಟೀಸಲ್ಲಿ ಅಪ್ಲಿಕೇಬಲ್ ಇರುತ್ತೆ. ಫೋರ್ತ್ ಪಾಯಿಂಟ್ ಏನಂದರೆ, ಆ ಯೂನಿವರ್ಸಿಟಿಯಲ್ಲಿ ನಿಮಗೆ ಫೀಸ್ ಹೆಂಗಿದೆ, ಬರೀ ಫೀಸ್ ಬಿಟ್ಟು ಇವ್ರು ಏನೇನೋ ಆಗ್ತಾ ಇದ್ದಾರೆ ಚಾರ್ಜಸ್ಸು, ಪ್ರತಿ ವರ್ಷ ಇವ್ರು ಏನಾದರೂ ಇನ್ಕ್ರೀಸ್ ಮಾಡ್ತಾ ಇದ್ದಾರಾ, ಹಾಸ್ಟೆಲ್ ಫೀಸಸ್ ಹೆಂಗಿದೆ, ಹಾಸ್ಟೆಲ್ ಗೌರ್ಮೆಂಟೇ ಇದೆಯಾ, ಇದೆಲ್ಲ ನೋಡ್ಕೊಳ್ಬೇಕು ನೀವು. ಇಲ್ಲಾಂದರೆ ಅವ್ರು ಎತ್ತಿ ಆಚೆಗಡೆ ಆಗಿಬಿಟ್ರೆ ನಿಮಗೆ 10,000 ಕಟ್ಟಿ ತಿಂಗಳಿಗೆ ಅಂದರೆ ಎಲ್ಲಿಂದ ಕಟ್ತೀರಾ ನೀವು ಅಲ್ವಾ? 1,20,000 ಪರ್ ಇಯರ್ ಆಗ್ಬಿಡುತ್ತೆ ಅದು. ಸೊ ಅದ್ರ ಬದಲಿ ಹಾಸ್ಟೆಲ್ ಗೌರ್ಮೆಂಟೇ ಇದೆಯಾ ಅಂದರೆ ತುಂಬ ಒಳ್ಳೆಯದು. ಯೂನಿವರ್ಸಿಟಿ ಹಾಸ್ಟೆಲ್ ಇದ್ದರೆ ಯೂನಿವರ್ಸಿಟಿಯಲ್ಲೇ ಇರ್ತೀರಾ, ಓದ್ತಾ ಇರ್ತೀರಾ, ಯೂನಿವರ್ಸಿಟಿ ಹಾಸ್ಟೆಲ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ನೋಡಬೇಕು ನೀವು ಆ ಯೂನಿವರ್ಸಿಟಿಯಲ್ಲಿ ಮತ್ತು ಯೂನಿವರ್ಸಿಟಿಗೂ ಹಾಸ್ಟೆಲ್ಗೆ ಡಿಸ್ಟೆನ್ಸ್ ಏನಿದೆ ಅಂತ ನೋಡ್ಕೊಳ್ಬೇಕು. ಕೆಲವು ಸಲ ಇಲ್ಲ ಅಲ್ಲೇ ಅದು ಒಂದೇ ಕ್ಯಾಂಪಸ್ ಅಂತ ಸುಳ್ಳು ಹೇಳಿ ಏಜೆಂಟ್ಸ್ ಕಳಿಸ್ಬಿಡ್ತಾರೆ, ನೀವೆಲ್ಲ ನೋಡ್ಕೊಳ್ಬೇಕು. ಇವಾಗ ನನ್ನ ಯೂನಿವರ್ಸಿಟಿ ಮತ್ತು ನನ್ನ ಕ್ಯಾಂಪಸ್ಸು ವಾಕಬಲ್ ಹೋದರೂ ಕೂಡ ನನಗೆ 25 to 30 minutes ನಾನು ಹೋಗಿ ರೀಚ್ ಆಗಿಬಿಡ್ತೀನಿ ಯೂನಿವರ್ಸಿಟಿಗೆ ವಾಕಬಲ್ ಹೋದರೆ. ಬಟ್ ಬಸ್ಸಲ್ಲಿ ಹೋದರೆ ನನಗೆ ಅನುಕೂಲ ಆಗುತ್ತೆ, ಒಂದು 5 ಕಿಲೋಮೀಟರ್ಸ್ ಇದೆ ಅಷ್ಟೇ, ಬಸ್ಸಲ್ಲಿ ಹೋಗ್ಬಿಡ್ತೀನಿ ನಾನು. 33 ರೂಬಲ್ಸ್ ಆಗುತ್ತೆ ನಾನು ಇರೋ ಜಾಗದಲ್ಲಿ ಹೋಗೋಕ್ಕೂ 33 ರೂಬಲ್ಸ್, ಬರೋಕ್ಕೂ 33 ರೂಬಲ್ಸ್. ಸೊ ಈ ಥರ ನಂದು ಇದೆ. ಇದೊಂದಾಯಿತು.